ಸಮಾಜ ಸುಧಾರಕ, ಪ್ರಖ್ಯಾತ ಪಂಚಾಯಿತಿಗಾರ, ಅನೇಕ ದೇವಸ್ಥಾನದ ಧರ್ಮದರ್ಶಿ, ಬಡವರ ಬಂಧು, ಆಪತ್ಕಾಲದಲ್ಲಿ ದೇವರಾಗಿ ಬಂದು ನೆರವು ಸಹಾಯ ನೀಡುವ ಆಪದ್ಬಾಂಧವ, ವಿದ್ಯಾಕ್ಷೇತ್ರದ ರೂವಾರಿ, ಮಾಜಿ ಶಾಸಕ, ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಪುಸ್ತಕವಾಗಬಹುದು. ಜಗಮೆಚ್ಚಿದ ಜನನಾಯಕರಾದ ಬಸರೂರು ಅಪ್ಪಣ್ಣ ಹೆಗ್ಡೆಯವರಿಗೆ 90 ವರ್ಷ ತುಂಬಿದ್ದು, appanna hegde 90 ಸಂಭ್ರಮದ ಸಮಾರಂಭಕ್ಕೆ ಶನಿವಾರ ಚಾಲನೆ ನೀಡಲಾಯಿತು. ಸಂಘ ಸಂಸ್ಥೆಯವರು, ಅನೇಕ ಪ್ರತಿಷ್ಠಾನದವರು ದೇಶಾದ್ಯಂತ ವಿಭಿನ್ನ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಬಸರೂರು ಅಪ್ಪಣ್ಣ ಹೆಗ್ಡೆ 90ರ ಸಂಭ್ರಮದ ಕಾರ್ಯಕ್ರಮವನ್ನು ಆಚರಿಸಲು ಮುಂದೆ ಬಂದಿದ್ದಾರೆ. ಆದುದರಿಂದ ಅಪ್ಪಣ್ಣ ಹೆಗ್ಡೆಯವರ 90ರ ಕಾರ್ಯಕ್ರಮ ನಾಡಿನಾದ್ಯಂತ ಸಾಂಸ್ಕೃತಿಕ ನೆಲೆ, ಸಂಸ್ಕೃತಿಯ ಸೆಲೆ, ಜನಪದದ ಸೊಗಡಿನ ಮಿಡಿತದೊಂದಿಗೆ, ಮನೋರಂಜನೆಯ ಸಮಾಗಮದೊಂದಿಗೆ ನಡೆಯುತ್ತದೆ. ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಯಾಗಿ ಬಡಜನರ ಸೇವೆ ಮಾಡಿದ ಪ್ರತಿಫಲವೋ, ಸಾವಿರಾರು ಕುಟುಂಬದ ಸಮಸ್ಯೆಯನ್ನು ಪಂಚಾಯಿತಿಯ ಮೂಲಕ ಬಗೆಹರಿಸಿ ಎರಡೂ ತಂಡದವರಿಗೂ ನೆಮ್ಮದಿಯ ಜೀವನ ಸಾಗಿಸಲು ದಾರಿ ತೋರಿದ ಪುಣ್ಯದ ಫಲವೋ, ಕಷ್ಟ ಕಾಲದಲ್ಲಿರುವ ಕುಟುಂಬದವರ ನೆರವಿಗೆ ದಿನದ 24 ಗಂಟೆಯೂ ಸೇವೆ ಸಲ್ಲಿಸಿ ಆಪದ್ಬಾಂಧವರಾಗಿ ಬಂದು ಕುಟುಂಬದ ಕಷ್ಟವನ್ನು ಪರಿಹರಿಸಿದ ನೆಪವೋ, ಚಿಕ್ಕ ಹುಡುಗರಿಂದ ಹಿಡಿದು ಮುದುಕರೊಂದಿಗೆ ಹಮ್ಮು ಬಿಮ್ಮು ಇಲ್ಲದೆ ಸಾಮಾನ್ಯರಾಗಿ ಇದ್ದುಕೊಂಡು ಜನಸಮೂಹಕ್ಕೆ ಸಂವಹನೆ ಮಾಡಿದ ಸರಳತೆಯ ಸಾಕಾರದ ಹೆಚ್ಚುಗಾರಿಕೆಯೋ, ಧರ್ಮದರ್ಶಿಯಾಗಿ ದೇವರ ಭಕ್ತರಾಗಿ ಊರು ಪರವೂರಿನಲ್ಲಾಗುವ ದೇವರ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಜನಸಾಮಾನ್ಯರಂತೆ ಸೇವೆ ಮಾಡಿ ವ್ಯವಸ್ಥೆಯನ್ನು ಸುಸೂತ್ರವಾಗಿ ಸಾಗುವಂತೆ ಮಾಡಿ ಸಭೆ ಸಮಾರಂಭ ಧಾರ್ಮಿಕ ಚಟುವಟಿಕೆ ಮಾಡಿಸಿದ ಪುಣ್ಯದ ಕೆಲಸಕ್ಕೆ ಸಿಕ್ಕ ಕೊಡುಗೆಯೋ ಯಾರಿಗೆ ಗೊತ್ತು? ಬಹುಶಃ ಬಸರೂರಿನ ಮಹಾಲಿಂಗೇಶ್ವರನಿಗೆ ಮಾತ್ರ ಗೊತ್ತಿರಬಹುದು. 1935 ಡಿಸೆಂಬರ್ ಮಾಸದ 24ನೇ ತಾರೀಕಿನಂದು ಅಪ್ಪಣ್ಣ ಹೆಗ್ಡೆಯವರು ಜನಿಸಿದ್ದರು. ತಂದೆ ಕಬಿಯಾಡಿ ರಾಮಣ್ಣ ಹೆಗ್ಡೆ, ತಾಯಿ ಸಂಜೀವಿ ಹೆಗ್ಗಡ್ತಿ. ತುಂಬಿದ ಕುಟುಂಬ, 56 ಜನ ಇವರ ಮನೆಯಲ್ಲಿ ವಾಸಿಸುತ್ತಿದ್ದರು. ಈ ರೀತಿಯ ಕೂಡು ಕುಟುಂಬದೊಂದಿಗೆ ಇದ್ದ ಅಪ್ಪಣ್ಣ ಹೆಗ್ಡೆಯವರು ಸಹಜವಾಗಿ ಎಲ್ಲರೊಂದಿಗೂ ಆತ್ಮೀಯವಾಗಿ ಬೆರೆಯುತ್ತಿದ್ದರು. ಇದೇ ಮುತುವರ್ಜಿ ಮನೆಯ ಹೊರಗೂ ಮಾಡಿದ್ದರಿಂದ ಅವರು ಸಮಾಜದ ಜನರೊಂದಿಗೆ ಬೆರೆತು ಅವರ ಸಮಸ್ಯೆಗೆ ಸ್ಪಂದಿಸುವ ಚಾಕಚಕ್ಯತೆ ರೂಢಿಸಿಕೊಂಡರು. ಶಾಲೆಗೆ ಹೋಗುವ ಸಮಯದಲ್ಲೇ ಮುಖಂಡತ್ವದ ಹಾದಿ ರೂಢಿಸಿಕೊಂಡ ಹೆಗ್ಗಡೆಯವರು ಬಡ ಜನರ ಬಗ್ಗೆ ಅಪಾರ ಸೇವೆ ಸಲ್ಲಿಸಿ ಜಗಮೆಚ್ಚಿದ ಜನನಾಯಕರಾದರು. ದಿನದ 24 ಗಂಟೆಯೂ ಬಡ ಜನರ, ರೈತರ ಸಮಸ್ಯೆ ಆಲಿಸಿ ಅದಕ್ಕೆ ಪರಿಪೂರ್ಣವಾದ ಮಾರ್ಗ ತೋರಿಸಿ ಎಲ್ಲರನ್ನೂ ನೆಮ್ಮದಿಯಲ್ಲಿ ಬದುಕುವಂತೆ ಮಾಡುತ್ತಿದ್ದರು.
ಪೊಲೀಸ್ ಇಲಾಖೆಗೆ ಬಂದ ಗೌಜು, ಗಲಾಟೆ, ಹೊಡೆದಾಟ, ಗಡಿ ಸಮಸ್ಯೆಯ ಕೇಸಿಗೆ ಪೊಲೀಸರು ಎರಡು ತಂಡದವರನ್ನು ಕರೆದು, ನೀವು ಸೀದಾ ಬಸರೂರು ಅಪ್ಪಣ್ಣ ಹೆಗ್ಡೆಯವರಲ್ಲಿಗೆ ಹೋಗಿ, ಅವರು ರಾಜಿ ಮಾಡಿಸಿ ಕೇಸನ್ನು ಇತ್ಯರ್ಥ ಮಾಡುತ್ತಾರೆ ಎಂದು ಪೊಲೀಸರೇ ಸಲಹೆ ನೀಡುತ್ತಿದ್ದರು. ಹೀಗೆ ಸಾವಿರಕ್ಕೂ ಮಿಕ್ಕಿದ ಕೇಸನ್ನು ಪಂಚಾಯಿತಿಯ ಮೂಲಕ ಸಮಸ್ಯೆಯನ್ನು ಎರಡು ತಂಡದವರ ಒಪ್ಪಿಗೆ ಮೇರೆಗೆ ಇತ್ಯರ್ಥ ಮಾಡುತ್ತಿದ್ದರು. ಊರು ಪರವೂರ ಎಲ್ಲ ಕಡೆಯಲ್ಲಿ ಆಗುವ ಸಮಸ್ಯೆ ಇವರ ಹತ್ರ ಎರಡು ತಂಡದವರು ತಂದಾಗ ರಾಜಿ ಸೂತ್ರದ ಮೂಲಕ ಸಮಸ್ಯೆ ಬಗೆಹರಿಸಿ ಎರಡು ತಂಡದವರಿಗೂ ನೆಮ್ಮದಿಯಾಗಿ ಇರುವಂತೆ ಸಲಹೆ ಸೂಚನೆ ಕೊಡುತ್ತಿದ್ದರು. ಹೀಗಾಗಿ ಅಪ್ಪಣ್ಣ ಹೆಗ್ಡೆಯವರು ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಇಷ್ಟವಾಗುತ್ತಿದ್ದರು. ಕೆಲವರಂತೂ ಅಪ್ಪಣ್ಣ ಹೆಗ್ಡೆಯವರು ದೇವತಾ ಮನುಷ್ಯ, ಬಡವರ ಬಂಧು ಎಂದೆಲ್ಲ ವ್ಯಾಖ್ಯಾನ ಮಾಡುತ್ತಿದ್ದರು. ಸುಗಂಧಕ್ಕೆ ಹೊರೆಯಾಕೆ ಎನ್ನುವಂತೆ ಹೆಗ್ಗಡೆಯವರ ಸಜ್ಜನಿಕೆ, ಸರಳತೆ, ಎಲ್ಲರೊಂದಿಗೆ ಮಗುವಿನಂತೆ ಬೆರೆಯುವ ಮನಸ್ಸು, ಬಡ ಜನರ ಸೇವೆ ಮಾಡುವ ತುಡಿತದಿಂದಾಗಿ ಹೆಗ್ಗಡೆಯವರು ಎಲ್ಲರೂ ಪ್ರೀತಿಸುವ ದೇವತಾ ಮನುಷ್ಯರಾಗಿದ್ದಾರೆ. ನಿಮ್ಮ ಚಿರಯೌವನದ ಗುಟ್ಟೇನು?
ಇಲ್ಲ, ಆರೋಗ್ಯದ ಬಗ್ಗೆ ಆಹಾರದ ಮಿತಿ ಮುಖ್ಯ.
ಹಾಂ ಹಾಂ
ಮತ್ತು ನಾನು ಬೇರೆ ಅಂತ ಎಲ್ಲ ಸಿಕ್ಕದ್ದೆಲ್ಲ ಕುಡುವುದಲ್ಲ, ನೀರೇ ಹೆಚ್ಚು ಕುಡುವುದು.
ಹಾಂ
ನೀರು ಕುಡಿಯೋದ್ರಿಂದ ಆರೋಗ್ಯದ ಇದನ್ನು ಬಾಡಿ ಹೀಟನ್ನು ಮೇಂಟೈನ್ ಮಾಡೋದಕ್ಕೆ ಮತ್ತು ಸರಾಗವಾಗಿ ನಿಮ್ಮ ಇದರ ನೀರೆಲ್ಲ ನನಗೆ ಬಹಳ ನಿಷೇಧ ಸಪ್ಲೈ ಇದೆ, ಅದಕ್ಕೆ ಎಲ್ಲ ಇದ್ರದ್ದು ಇದು ಮಾಡ್ತಾರಲ್ಲ.
ಹಾಂ
ಮತ್ತು ಇದು ಫುಡ್ ಕಂಟ್ರೋಲ್, ಅದೀಗ ನಾನ್ ವೆಜ್ ಅದನ್ನೆಲ್ಲ ಪೂರ್ತಿ ಬಿಟ್ಟಿದೆ. ಅಕ್ಕಿ ಅದೇ ಇದೆಲ್ಲ ನಮ್ಮ ಹಳ್ಳಿಯೇ ಇದೆ.
ಹಾಂ ಹಾಂ.
ತರಕಾರಿಗಳ ಮೇಲೆ ಹೆಚ್ಚು ಡಿಪೆಂಡ್ ಆಗಿದೆ.
ಸಮಾಜ ಸೇವೆ ಯಾವಾಗ ಪ್ರಾರಂಭ ಮಾಡಿದ್ರಿ?
ನಿಮ್ಮ ಜೀವನದ starting?
It is very early.
ಹಾಂ
Early ಅಂದರೆ 1950ರಿಂದ. ಅದು ನಾನು ಆವಾಗ ನಮ್ಮ ತಂದೆ ಮನೆಯಲ್ಲಿ ಇದ್ದಿದ್ದೆ, ಕಬಿಯಾಡಿ,
ಹಾಂ
ಪರ್ಕಳ.
ಹಾಂ
ಹೌದು, ನಮ್ಮ ತಂದೆ ತೀರಿ ಹೋದ ಮೇಲೆ ಬಸ್ರೂರಿಗೆ ಬಂದೆ.
ಹಾಂ ಹಾಂ
ಎಲ್ಲ ಪ್ರಾರಂಭದಲ್ಲಿ ಬಸ್ರೂರಲ್ಲೇ ಇದ್ದಿದ್ದೆ. ನಮ್ಮ ತಂದೆಯು ಇಲ್ಲೇ ಇದ್ದಿರಲ್ಲ.
ಹಾಂ.
44ರಲ್ಲಿ ನಮ್ಮ ತಾಯಿ ತೀರಿ ಹೋದ ಮೇಲೆ ಅವರು ಅಲ್ಲೇ ಇರೋಕ್ಕೆ ಹೆಚ್ಚು ಇದು ಮಾಡಿದ್ರು. ಅವರಿಗೂ ತಂದೆ ಮನೆ ಇಲ್ಲಿಯೇ, ಬಸರೂರೇ, ಇದೇ ಮನೆ.
ಓ.
ಹೌದು, ಆವಾಗೆಲ್ಲ ನಮ್ಮಲ್ಲಿ ಈ ಹಳ್ಳಿಯಲ್ಲಿ ಸಿಸ್ಟಮ್ ಹೇಗಿತ್ತಂದರೆ, ಈಗ ನಮ್ಮ ಸಮಾಜದ ಸೇರಿದವರು ನಾಡ ಬಂಟರ ಸಮಾಜಕ್ಕೆ ಅವರ ಮನೆಯಲ್ಲಿ ಏನೇ ಕೆಲಸ ಆಗಲಿ, ಅವ ನಮ್ಮ ಟೆನೆಂಟಾಗಿ ಇದ್ದರು, ಅವನ ಮನೆಯಲ್ಲಿ ಒಂದು ಶುಭ ಕೆಲಸವೋ ಅಶುಭ ಕೆಲಸವೋ ಆದಾಗ ನಾವು ಮನೆಗೊಬ್ಬರಲ್ಲಿ ಹಾಜರಿರಬೇಕಾಗಿ ನಮ್ಮ ಪಾಲಿನ ಕೆಲಸ ಅಲ್ಲ, ಏನಿಲ್ಲ. ನಮ್ಮ ಸಮಾಜ ಬಾಂಧವರೇ, ಅವ ದೊಡ್ಡವನಿರಲಿ, ಬಡವನಿರಲಿ, ಕೂಲಿ ಮಾಡೋವನಿರಲಿ, ಯಾರೇ ಇರಲಿ, ಸಮಾನವಾಗಿ ಕಾಣ್ತಕ್ಕಂಥ ಒಂದು ರೀತಿಯಿಂದ ಆಗಲಿಕ್ಕೆ ಆ ಬೆಳವಣಿಗೆ ಕಂಡು. ಮತ್ತು ನಮ್ಮ ಜಾತಿಯಲ್ಲಿ ಒಂದು ನಮ್ಮ ಸಮಾಜದ ಪದ್ಧತಿ ಪ್ರಕಾರ ತಂದೆ ತಾಯಿ ಇದ್ದವರು ಈ ಸಾವಿನ ಶವ ಹೋಗೋದು ಅದೆಲ್ಲ ಮಾಡ್ತಿರ್ಲಿಲ್ಲ.
ಸಾಧಾರಣ ಎಷ್ಟು ಪಂಚಾಯತಿಗೆ ಮಾಡಿದ್ದೀರಿ ಇಲ್ಲಿ?
ಅದು ಹೇಳೋಕ್ಕಾಗೋದಿಲ್ಲ, 1,000ದ ಮೇಲೆ ಆಯ್ತೇನು.
ಸಾವಿರೆಲ್ಲ ಹೆಚ್ಚಾಯ್ತು.
ಈ ಲ್ಯಾಂಡ್ ರಿಫಾರ್ಮ್ ಬಂದ ಮೇಲೆ ನಾನು ತುಂಬ ಪಂಚಾಯತಿಗೆ ಮಾಡಿದ್ದೆ.
ಆವಾಗ ಏನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇಲ್ವಾ ಜನರು?
ಹೋಗ್ತಿದ್ರು, ಆದರೆ ಪೊಲೀಸ್ನವರೇ ಅಡ್ವೈಸ್ ಮಾಡ್ತಿದ್ರು, ನೀವು ಹಳ್ಳಿಯಲ್ಲೇ ತೀರ್ಮಾನ ಮಾಡಿಕೊಳ್ಳಿ, ನಿಮ್ಮ ನೆರೆಮನೆಯವ್ರ ಹತ್ರ ಅವ್ರ ಹತ್ರ ಯಾರ ಹತ್ರ ಇಷ್ಟವ್ರು ಬಂದು ನಿಮ್ಮೂರಿನಲ್ಲಿ ಅವರು ಪ್ರೋತ್ಸಾಹ ಕೊಡ್ತಿದ್ದೈತೆ, ಕೋರ್ಟು ಪ್ರೋತ್ಸಾಹ ಕೊಡ್ತಿದ್ದೈತೆ. ಮತ್ತು ನಮ್ಮ ಇಲಾಖೆಯವರೆಲ್ಲ, ಸರ್ಕಾರಿ ಇಲಾಖೆಯವರೆಲ್ಲ ಅದಕ್ಕೆ ಏನಾದ್ರು ತಕ್ಷೀರಾದರೆ ಅದನ್ನು ತಕ್ಷಣ ಅಲ್ಲಿಯೇ ಇದು ಮಾಡ್ರೆ ಅದ್ರದ್ದು ನ್ಯಾಯ ಗೊತ್ತಾಗ್ತದೆ. ನಾವು ಸಾಕ್ಷಿ ಸಂಗ್ರಹ ಎಲ್ಲ ಮಾಡುವುದು ಅದ್ರಾಗೆಲ್ಲ ಬೇಕಾದ ಬೇಡದಿದ್ದನ್ನೆಲ್ಲ ಸೇರಿಸಿಬಿಡ್ತಾರೆ. ಆದರೆ ನೀವು ಸ್ಥಳೀಯರಿಗೆ ಅಲ್ಲಿಯ ನೈಜವಾದ ಅದು ಯಾಕಾಯಿತು, ಒಂದು ಮರ್ಡರ್ ಆಯಿತು ಅಂದರೆ ಅದು ಯಾಕಾಯಿತು ಅಂತೇಳಿ ಹೇಳೋದು ನಿಮ್ಗೆ ಗೊತ್ತಿರ್ತದೆ, ಅದರ ಹಿನ್ನೆಲೆ ಗೊತ್ತಿರ್ತದೆ. ನಾವೇನು ಸಿಕ್ಕಿದ ಸಾಕ್ಷ್ಯದ ಮೇಲೆ ಕೇಸ್ ಮಾಡ್ತೇವೆ. ಆ ಕೇಸ್ ಮಾಡಿದ ಕೂಡಲೇ ಅದು ಪರಿಹಾರ ಅಥವಾ ನಮ್ಮ ಕೋರ್ಟ್ನಲ್ಲಿ ಅದಕ್ಕೆ ಪೂರ್ತಿಯಾದಂಥ ನ್ಯಾಯವಾದ ಪರಿಹಾರ ಸಿಕ್ಕತ್ತಂತ ಯಾರು ಎಣಿಕೆ ಮಾಡೋದು ಬೇಡ. ಆದ್ದರಿಂದ ನೀವು ಗ್ರಾಮಾಂತರ ಪ್ರದೇಶದಲ್ಲಿ ಆ ಕೆಲಸ ಮಾಡಿ, ನಿಮ್ಮ ಇದು ಈ ಶಕ್ತಿಯನ್ನು ವಿದ್ವತ್ತನ್ನೆಲ್ಲ ಅದ್ರ ಮೇಲೆ ವಿನಿಯೋಗಿಸಿ ಅಂತ ಅವ್ರು ನಮ್ಮನ್ನು ಸಪೋರ್ಟ್ ಮಾಡ್ತಿದ್ರೆಲ್ಲ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರೇ, ಪೊಲೀಸ್ ಇಲಾಖೆಯವರಲ್ಲಿ ಹೆಚ್ಚು ಇದು ಬರುವುದೇ ಇದೇ ಎರಡು ಇಲಾಖೆಯಲ್ಲ.
ದೇವಸ್ಥಾನ ಮತ್ತು ದೇವರ ಬಗ್ಗೆ ಏನಂತೀರಿ?
ದೇವಸ್ಥಾನಗಳ ಬಗ್ಗೆ ನಾನು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ, ಕೋಆಪರೇಟಿವ್ ಕ್ಷೇತ್ರದಲ್ಲಿ ಕೆಲಸ ಮಾಡಿದೆ. ಆಮೇಲೆ ಎಲ್ಲ ಇಲಾಖೆಯವರೊಟ್ಟಿಗೆ ನಾನು ಮಿಳಿತವಾಗಿ, ಈಗ ಫಾರೆಸ್ಟ್ ಇಲಾಖೆಯು, ಪೊಲೀಸ್ ಇಲಾಖೆಯು, ಎಲ್ಲಿಯೂ ಶಾಂತಿ ಸಿಗಬೇಕಾದರೆ ಭಗವಂತನ ಸನ್ನಿಧಿ ಮಾತ್ರ, ಅವನ ಅನುಗ್ರಹ ಇದ್ರೆ ಮಾತ್ರ. ಆ ಭಗವಂತನನ್ನು ನಂಬಿದ್ರಿಂದ ನಮ್ಮಲ್ಲಿರುವಂಥ ಅನೇಕ ದುರಭ್ಯಾಸಗಳು ದೂರ ಆಗುವುದರೊಟ್ಟಿಗೆ ನಾವು ಸಮಾಜವನ್ನು ಸುಧಾರಣೆಯಲ್ಲಿ ಆ ದಾರಿಯಲ್ಲಿ ಮುನ್ನಡೆಸಿ ಅವರಿಗೆ ಮಾರ್ಗದರ್ಶನ ಮಾಡುವಂಥ ಒಂದು ಶಕ್ತಿ ನಮಗೆ ಬರ್ತದೆ.
ಫ್ಯಾಮಿಲಿ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ನಮ್ಮ ಸಂಸಾರ ಸಹಕರಿಸೋದ್ರಿಂದ ನಾನಷ್ಟು ಆ ಐದು ಕ್ಷೇತ್ರದಲ್ಲಿ ಮುಂದೆ ಹೋಗೋಕೆ ಸಾಧ್ಯ. ನಾನು ನನ್ನನ್ನು ಪೂರ್ಣವಾಗಿ ಅದು ಪರಿಹಾರ ಮಾಡೋದಕ್ಕೆ ಸಾಧ್ಯವಾದದ್ದಿದ್ದರೆ ನಮ್ಮ ಸಂಸಾರದವರಿಂದ. ಯಾಕಂದರೆ ವಿಷಯಗಳನ್ನು ತಿಳಿದು ಅವರು ಹೇಳ್ತಾಯಿದ್ರು, ಅದು ನೀನು ಹೋದೆ ಅಲ್ಲ ಹಾಗಲ್ಲ, ಅದು ಸತ್ಯಶಕ್ತಿ ಹೀಗಿದೆ ಅನ್ನುವುದನ್ನು ಸಂಸಾರದವರು ಆ ವಿಷಯ ತಿಳ್ಕೊಂಡು ಹೇಳ್ತಿದ್ರು. ಯಾಕಂದರೆ ಪರಸ್ಪರ ಅಲ್ಲಿ ಹಳ್ಳಿಯಲ್ಲೆಲ್ಲ ಪರಸ್ಪರ ಭೇಟಿಯಾಗೋದಕ್ಕೆ ಎಲ್ಲ ವಿಷಯಗಳನ್ನು ಹೇಳ್ತಾರೆ ಅವರು ಒಬ್ಬರಿಂದ ಒಬ್ಬರಿಗೆ. ಸಂಸಾರದವರು ಒಂದು ಸಪೋರ್ಟ್ ಇರುವುದರಿಂದಲೇ ಅಷ್ಟೇ ಇದು ಮಾಡಬೇಕಾಯ್ತು.
ಮತ್ತೆ ಯುವ ಜನರಿಗೆ ನಿಮ್ಮ ಸಂದೇಶ ಏನು?
ಯುವ ಜನರಿಗೆಂದರೆ ನಮ್ಮ ಧರ್ಮವನ್ನು ಪಾಲಿಸುವುದು ಮತ್ತು ಅವರು ವಿದ್ಯಾವಂತರಾಗಬೇಕು. ನಾವು ಸುಮ್ಮನೆ ಅವರಿಗೆ ಲೆಕ್ಚರ್ ಹೊಡೆದ್ರೆ ಹಳ್ಳಿಯವರಿಗೆ ಇದೆಂಥದ್ದನ್ನು ಹೇಳಿ ಬೋರ್ ಆತು ಅದು ಹೇಳ್ತಾರೆ. ಆದರೆ ನಾವು ವಿದ್ಯಾವಂತರಾದರೆ ಸಮರ್ಥವಾಗಿ ಆ ವಿಷಯವನ್ನು ಕೂಲಂಕುಷವಾಗಿ ಹೇಳುವುದ್ರ, ವಿಚಾರ ಮಾಡುವುದರ ಮೂಲಕ ಅವರನ್ನು ನಾವು ಆಕರ್ಷಿಸ್ತೇವೆ. ಅಂದರೆ ನಮ್ಮ ಹತ್ರ ಫ್ರೀಯಾಗಿ ಎಲ್ಲ ವಿಷಯಗಳನ್ನು ಹೇಳ್ತಾರೆ.
ಬೇರೆ ದಾದಾಂಡಲ ಇರಕ್ ಪನೇರೆ ಉಂಡಾಜ ಇನ್ ಜನರಲ್?
ಎಂತ ಹೇಳುದು, ಈಗ ಈ ಹೇಳ್ತಿರ ಕಾಲಕ್ಕೆ ವರ್ಷ 19ಕ್ಕೆ ಬಂತು. ಆದರೆ ನಾನು ಹೇಳೋದು ಈಗಲೂ ಮಕ್ಕಳು ಫ್ರೀಯಾಗಿ ಬಿಡಬೇಕು. ಫ್ರೀಯಾಗಿ ಬಿಡುವುದಂದರೆ ಅವರು ಅಲ್ಲ ಸಲ್ಲದನ್ನು ಮಾಡೋದಕ್ಕೆಲ್ಲ ನಾವು ಅವರಿಗೆ ಅದರ ಬಗ್ಗೆ ಇಂಥವನಿಗೆ ಹೀಗಾಗಿದೆ ಹಾಗಾಗಿದೆ ಅಂತ ಹೇಳಿ ಅದನ್ನು ತಡೆಯುವಂಥ. ಮತ್ತು ಎಲ್ಲ ಮಕ್ಕಳಿಗೂ ವಿದ್ಯೆ ಕಲೀಲಿ ಅಂತ ಯಾರು, ನಾನೀಗ ಒಂದು 6 ವರ್ಷದ 5 ವರ್ಷದ ಮಗು ಬಂದರು ಶಾಲೆಗೆ ಹೋಗು, ಒಳ್ಳೆಯ ವಿದ್ಯೆ ಕಲಿತು ನೀನು ಬುದ್ಧಿವಂತನಾಗು ಅಂತ ಹೇಳಿ ಯುವ ಜನರಿಗೆ ಮಾರ್ಗದರ್ಶನ ಮಾಡುವ ದೃಷ್ಟಿಯಿಂದ ನಮ್ಮ ಈಗಿನ education ಸಿಸ್ಟಮ್ ಏನೂ ಪ್ರಯೋಜನ ಇಲ್ಲ. ಬರೇ ಅವ ಬುದ್ಧಿವಂತ, ಡಿಗ್ರಿ ತಗೊಂಡಿದ್ದ, IAS ಆಯ್ದ, IPS ಆಯ್ದ ಅನ್ನೋದು ಬಿಟ್ಟರೆ, ಹೇಳೋದು ಬಿಟ್ಟರೆ ಅವರು ಯಾರಿನಲ್ಲೂ ಈ ವಿದ್ಯೆ ಸಮಾಜಕ್ಕೆ ಸ್ವಾಸ್ಥ್ಯ ಸಿಗ್ತಾ ಇಲ್ಲ ಅಂತ ಹೇಳೋದು ಬಹಳ ವಿಷಾದನೀಯ. ಅದು ಬದಲಾವಣೆ ಆಗಬೇಕಾದ್ರೆ ಮನುಷ್ಯ ಅವನೇ ತಿಳ್ಕೊಂಡು ನಾನು ಮಾಡಿದ ಸರಿಯೋ ತಪ್ಪೋ ಅಥವಾ ಇದರ ಪರಿಣಾಮ ಏನಾಗ್ತದೆ ಅಂತ ಯೋಚನೆ ಮಾಡುವ, ವಿಮರ್ಶೆ ಮಾಡುವ ಶಕ್ತಿ ಬರ್ತದೆ. ಅದೇ ವಿದ್ಯಾವಂತರಾಗಿ. ವಿದ್ಯಾವಂತರಿಂದ ಕೇವಲ ಡಿಗ್ರಿ ಅಥವಾ ಪದವಿ, ಅದಕ್ಕಿಂತ ಮೇಲಿಂದೆಲ್ಲ ಮಾಸ್ಟರ್ ಡಿಗ್ರಿ ಎಲ್ಲ ಪಡೆದ್ರು ಮನುಷ್ಯ ಹೇಗೆ ಬದುಕಬೇಕು ಎನ್ನುವುದರ ಬಗ್ಗೆ ಅದು ನಮ್ಮ ಈಗಿನ ಒಂದು ವ್ಯವಸ್ಥೆಯಲ್ಲಿ ಖಂಡಿತ ಇಲ್ಲ. ಮತ್ತು ವಿದ್ಯಾ ಈಗ ನಮ್ಮ ಹಿಂದಿನ ಸಿಸ್ಟಮ್ ಇದೆಲ್ಲ ವಿದ್ಯೆ ಕೊಡುವಂಥದ್ದು ಗುರುಕುಲ ಪದ್ಧತಿ. ಆ ಗುರುವಿನಲ್ಲಿ ಎಲ್ಲವುದನ್ನು ಕಲಿತಾರೆ ಅವರು. ಮನೆಯಲ್ಲಿ ಏನು ಕೆಲಸ ಮಾಡೋಕ್ಕೆ ಅಥವಾ ತೋಟದ ಕೆಲಸ ಏನು ಮಾಡೋಕ್ಕೆ, ಇನ್ನೊಂದು ಏನು ಮಾಡೋಕ್ಕೆ ಆ ಗುರುವಿನ ಮೂಲಕ ಆ ಗುರುಕುಲದ ವ್ಯವಸ್ಥೆ ಭಾಳ ಒಳ್ಳೆಯದು. ಈಗ ಏನಿಲ್ಲ, ನಾವು ಪೈಪೋಟಿಯಿಂದ ಇದೆ. ಮತ್ತು ಇವರ education ಸಿಸ್ಟಮ್ಮು ಸರಿಯಲ್ಲ. ಮನುಷ್ಯ ಬುದ್ಧಿವಂತನಾಗುವುದಕ್ಕೆ ಅವನ ಬುದ್ಧಿ ವಿಕಾಸ ಆಗುವಂಥ ವಾತಾವರಣ ನಾವು ನಿರ್ಮಿಸಬೇಕು. ಏನು ದುರದೃಷ್ಟ, ನಮ್ಮ ಈಗಿನ ಯುವಕರೆಲ್ಲ ಹೆಚ್ಚಿನವರು ತಂದೆ ತಾಯಿಗಳು ಒಳ್ಳೆಯವರಾದರೆ, ಮಾರ್ಗದರ್ಶನ ಮಾಡೋದಿದ್ದರೆ ಅವರು ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ ಹೆಸರುವಾಸಿ ಮನುಷ್ಯನು ಅಥವಾ ಸಮಾಜ ಸೇವಕನು ಆಗಿ ರೂಪುಗೊಳ್ತಾರೆ. ನಾವು ಈಗ ಕೊಡುವ ವಿದ್ಯೆಯಲ್ಲಿ ಬರೇ ಡಿಗ್ರಿ ಕೊಟ್ಟು ಬಿಟ್ಟರೆ ಆ ಡಿಗ್ರಿ ಆಧಾರದಲ್ಲೇ ನನಗೆ ಆ ಉದ್ಯೋಗ ಸಿಕ್ಕಬೇಕು, ಈ ಉದ್ಯೋಗ ಸಿಕ್ಕಬೇಕು. ಉದ್ಯೋಗವನ್ನು ನಾವು ಅರಸಿ ಹೋಗಬಾರ್ದು, ಉದ್ಯೋಗ ನಮ್ಮನ್ನೇ ಅರಸಿ ಬರಬೇಕು. ಆ ರೀತಿಯಲ್ಲಿ ನಮ್ಮ ವ್ಯವಸ್ಥೆ ಬೆಳೆದ್ರೆ ಮಾತ್ರ ಸಮಾಜ ಸುಸ್ಥಿರವಾಗ್ತದೆ. ಇವತ್ತೇನು ನಮ್ಮನ್ನು ಒಬ್ಬರನ್ನ ಒಬ್ಬರು ಹಿಡಿದು ತಿನ್ನು. ಇವತ್ತು ಈ ದೇಶನ ಹಾಳು ಮಾಡೋದಿದ್ರೆ ಎಲ್ಲ ರಾಜಕಾರಣಿಗಳು, ಅವರಷ್ಟು ರೋಗ್ಸ್ ಮತ್ತು ಬೇರೆ ಯಾರೂ ಇಲ್ಲ. ಇದು ರಾಜಕಾರಣದಲ್ಲಿ ನಾನಿದ್ದ ಅನುಭವ.
ರಾಜಕೀಯದಲ್ಲಿ ಯಾವ ಪಕ್ಷದಲ್ಲಿದ್ದು ಏನೆಲ್ಲ ಆಗಿದ್ದೀರಿ?
1969ರವರೆಗೆ ಕಾಂಗ್ರೆಸ್ನಲ್ಲೇ ಇದ್ದವ. ಅಂದರೆ ದೇಶಕ್ಕಾಗಿ ಸ್ವಾತಂತ್ರ್ಯ ಹೋರಾಟ ನಡೆಸಿದಂಥ ಸಂಸ್ಥೆ. ಆಮೇಲೆ ಆ ಕಾಂಗ್ರೆಸ್ ವಿಭಾಗವಾದ ಮೇಲೆ ಕಾಮರಾಜ ನಾಡಾರು ಮತ್ತು ನಿಜಲಿಂಗಪ್ಪನವರ ಬೆಂಬಲಿಗನಾಗಿ ಅವರನ್ನು ಸಿದ್ಧಾಂತವನ್ನು ಒಪ್ಪಿಕೊಂಡು, ಅಂದರೆ ನಮ್ಮ ಮೂಲ ಸಿದ್ಧಾಂತವನ್ನು, ಸ್ವಾತಂತ್ರ್ಯದ ಮೂಲ ಸಿದ್ಧಾಂತವನ್ನು ಅವರು ಉಳಿಸ್ಕೊಂಡಿದ್ದಾರೆ. ಆದ್ದರಿಂದ ಅದರಲ್ಲಿದೆ ಜನತಾದಳ ನಮ್ಮ ಆವಾಗ ಅದೇ ಸಂಸ್ಥೆ ಜನತಾದಳವಾಗಿ ರೂಪುಗೊಳ್ತು. ಜನತಾದಳ ರೂಪವಾಗಿ ಅದರಲ್ಲಿ ನಾನು ಶಾಸಕನಾದ್ದು ಅಥವಾ ಪರಿಷತ್ತಿನ ಸದಸ್ಯನಾದಿದ್ದರೆ ಜನತಾದಳದಿಂದ, ಜನತಾ ಪಕ್ಷದಿಂದ. ಆಮೇಲೆ ಬಂದಿರತಕ್ಕಂಥ ಪರಿಸ್ಥಿತಿಯಲ್ಲಿ ನಾನೆಲ್ಲ ರಾಜಕೀಯ ಬಿಟ್ಟುಬಿಟ್ಟೆ. ಈ ರಾಜಕೀಯ ಹೊಲಸ, ಇಲ್ಲಿರೋರೆಲ್ಲ ಒಳ್ಳೆಯವರು ಒಬ್ಬರೂ ಸಿಗೋದು ಕಷ್ಟ. ರಾಮಕೃಷ್ಣ ಹೆಗಡೆಯವರ ಕಾಲದ ನಂತರ ನಾನು ರಾಜಕೀಯಕ್ಕೆ ತಿಲಾಂಜಲಿ ಇಟ್ಟೆ.